ನಮಸ್ಕಾರ. ಇವತ್ತು ನಾವು ಒಂದು ಆ, ಸ್ವಲ್ಪ ಗಂಭೀರವಾದ ವಿಷಯದ ಬಗ್ಗೆ ಮಾತಾಡೋಣ.
ಹ್ಮ್
ನೈನ್ಟೀನ್ ಸೆವೆಂಟಿ ಫೈವ್ ಇಂದ ಸೆವೆಂಟಿ ಸೆವೆನ್ವರೆಗೆ ಭಾರತದಲ್ಲಿ ತುರ್ತು ಪರಿಸ್ಥಿತಿ ಇತ್ತಲ್ವಾ?
ಹ್ಮ್
ಆ ಸಮಯದಲ್ಲಿ ನಮ್ಮ ಕರ್ನಾಟಕದಲ್ಲಿ ಪರಿಸ್ಥಿತಿ ಹೇಗಿತ್ತು ಅನ್ನೋದರ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ.
ಹೌದು, ನಮ್ಮತ್ರ ಎರಡು ಮುಖ್ಯವಾದ ಕನ್ನಡ ಪುಸ್ತಕಗಳ ಕೆಲವೊಂದು ಭಾಗಗಳಿವೆ.
ಹ್ಮ್
ಒಂದು ಭುಗಿಲು, ಇದು ಜನಶಕ್ತಿಯ ಸತ್ಯಕಥೆ ಅಂತ. ಇನ್ನೊಂದು ತುರ್ತು ಪರಿಸ್ಥಿತಿಯಲ್ಲಿ ದೌರ್ಜನ್ಯಗಳು.
ಸರಿ, ಈ ಎರಡೂ ಪುಸ್ತಕಗಳನ್ನ ಅಂದ್ರೆ ನಾನಾ ಸ್ವಾಮಿನಾಡಿ ಮತ್ತು ಬೇರೆಯವರು ಬರೆದಿದ್ದು ಅಥವಾ ಸಂಪಾದಿಸಿದ್ದು.
ಹೌದು.
ಸೊ ಇವತ್ತಿನ ನಮ್ಮ ಉದ್ದೇಶ ಏನಂದ್ರೆ, ಈ ಪುಸ್ತಕಗಳ ಆಧಾರದ ಮೇಲೆ ಆ ಕಾಲದ ಭೂಗತ ಚಳುವಳಿಗಳು ಹೇಗಿದ್ವು, ಪ್ರತಿರೋಧ ಹೇಗೆ ಬಂತು, ಆಮೇಲೆ ದೌರ್ಜನ್ಯಗಳು, ಅದ್ರ ಬಗ್ಗೆ ಮಾತಾಡೋಣ.
ಖಂಡಿತ. ಮೊದ್ಲಿಗೆ ಭುಗಿಲು ಪುಸ್ತಕ ತಗೊಂಡ್ರೆ ಅದು ಮುಖ್ಯವಾಗಿ ಈ ತುರ್ತು ಪರಿಸ್ಥಿತಿ ವಿರುದ್ಧ ಕರ್ನಾಟಕದಲ್ಲಿ ನಡೆದ ಭೂಗತ ಚಟುವಟಿಕೆಗಳ ಬಗ್ಗೆ ಹೇಳುತ್ತೆ.
ಹ್ಮ್ ಹ್ಮ್
ವಿಶೇಷವಾಗಿ ಕರಾವಳಿ ಭಾಗದಲ್ಲಿ ಇದು ಬಹಳ ಜೋರಾಗಿತ್ತು ಅಂತ. ಆಮೇಲೆ ಆರ್ಎಸ್ಎಸ್ನಂತಹ ಸಂಘಟನೆಗಳ ಕಾರ್ಯಕರ್ತರ ಪಾತ್ರದ ಬಗ್ಗೆನೂ ಇದರಲ್ಲಿ ಉಲ್ಲೇಖ ಇದೆ.
ಓಹ್, ಅದು ಇಂಟ್ರೆಸ್ಟಿಂಗ್. ಯಾಕಂದ್ರೆ ಆ ಸಮಯದಲ್ಲಿ ಸೆನ್ಸಾರ್ಶಿಪ್ ಭಾರಿ ಇತ್ತಲ್ವಾ?
ಹೌದು ಹೌದು, ಮಾಧ್ಯಮಗಳ ಮೇಲೆ ಪೂರ್ತಿ ಹಿಡಿತ ಸಾಧಿಸಿತ್ತು ಸರ್ಕಾರ.
ಹಾಗಿದ್ಮೇಲೆ ಇವರು ಸುದ್ದಿಗಳನ್ನ ಹೇಗೆ ಹರಡ್ತಿದ್ರು? ಭುಗಿಲುದಲ್ಲಿ ಏನಾದರೂ ಹೇಳಿದ್ದಾರಾ?
ಹಾ, ಅದೇ ಮುಖ್ಯ. ಅವರು ಒಂಥರ ಸೀಕ್ರೆಟ್ ವಿಧಾನಗಳನ್ನ ಬಳಸಿದ್ರು ಅಂತ ಪುಸ್ತಕ ಹೇಳುತ್ತೆ.
ಹ್ಮ್
ಉದಾಹರಣೆಗೆ ಏನೋ ಕೋಡ್ ಭಾಷೆ, ಮಾತ್ರೆ ತ್ರೀ ಸರಿ ಹೋಯಿತು ಅಂತ ಸಂದೇಶ ಕಳಿಸೋದು.
ಮಾತ್ರೆ ತ್ರೀ ಸರಿ ಹೋಯಿತು, ಅದರ ಅರ್ಥ ಏನೋ ಇರಬೇಕು.
ಬಹುಶಃ ಅಂದ್ರೆ ಯಾವುದೋ ಒಂದು ಕೆಲ್ಸ ಯಶಸ್ವಿ ಆಯ್ತು, ಅಥವಾ ಯಾರೋ ಸುರಕ್ಷಿತವಾಗಿ ತಲುಪಿದ್ರು, ಅಥವಾ ಪತ್ರಿಕೆ ಹಂಚಿದ್ದು ಸರಿ ಹೋಯ್ತು, ಹೀಗೆ ಏನೋ ಒಂದು ಸೀಕ್ರೆಟ್ ಮೀನಿಂಗ್ ಇರಬಹುದು.
ಓಹೋ.
ಆಮೇಲೆ ವೇಷ ಮರೆಸ್ಕೊಂಡು ಓಡಾಡೋದು, ಕರಪತ್ರಗಳನ್ನ ಹಂಚೋದು, ಇದನ್ನೆಲ್ಲ ಅಡಚಣೆ ಪತ್ರಿಕೆ ಅಂತ ಕರೀತಿದ್ರು.
ಅಡಚಣೆ ಪತ್ರಿಕೆ.
ಹಾ, ಸತ್ಯವನ್ನು ಜನರಿಗೆ ತಲುಪಿಸೋ ಪ್ರಯತ್ನ. ಬಟ್ ಇದು ತುಂಬಾನೇ ಅಪಾಯಕಾರಿ ಕೆಲ್ಸವಾಗಿತ್ತು ಗೊತ್ತಾ?
ಹೌದು, ಖಂಡಿತವಾಗ್ಲು. ಯಾಕಂದ್ರೆ ಆ ಡಿಐಆರ್ ಅಂತ ಕಾನೂನುಗಳೆಲ್ಲ ಇತ್ತಲ್ವಾ?
ಅದೇ ಡಿಫೆನ್ಸ್ ಆಫ್ ಇಂಡಿಯಾ ರೂಲ್ಸ್. ಭುಗಿಲು ಪುಸ್ತಕದಲ್ಲೇ ವಿ ಲಕ್ಕಪ್ಪ ಅನ್ನೋರನ್ನ ಈ ಕಾಯ್ದೆ ಕೆಳಗೆ ಬಂಧಿಸಿದ ಉದಾಹರಣೆ ಇದೆ.
ಹ್ಮ್ ಇದರ ಜೊತೆಗೇನೆ ರಾಜಕೀಯವಾಗಿಯೂ ದೊಡ್ಡ ಬದಲಾವಣೆ ಆಗ್ತಿತ್ತಲ್ಲ, ಜನತಾ ಪಕ್ಷ.
ಹೌದು, ಜನತಾ ಪಕ್ಷದ ಉದಯ, ಆಮೇಲೆ ಕೆಎಸ್ ಹೆಗ್ಡೆ ಅವರು, ಶಾಂತಿಭೂಷಣ್ ಅವರಂತಹ ದೊಡ್ಡ ನಾಯಕರು ಅದರಲ್ಲಿ ಸೇರಿದ್ದು, ಇದೆಲ್ಲದರ ಉಲ್ಲೇಖನನೂ ಈ ಪುಸ್ತಕದಲ್ಲಿ ಬರುತ್ತೆ.
ಸರಿ, ಇದು ಒಂದು ಕಡೆ ಪ್ರತಿರೋಧದ ಕಥೆ ಆದ್ರೆ, ಇನ್ನೊಂದು ಪುಸ್ತಕ ತುರ್ತು ಪರಿಸ್ಥಿತಿಯಲ್ಲಿ ದೌರ್ಜನ್ಯಗಳು, ಅದು ಏನನ್ನ ಹೇಳುತ್ತೆ?
ಹ್ಮ್ ಇದು ಆ ಕಾಲದ ಕರಾಳ ಮುಖವನ್ನ ತೋರ್ಸುತ್ತೆ, ಸರ್ಕಾರದ ದಮನಕಾರಿ ನೀತಿಗಳು ಹೇಗಿದ್ವು ಅಂತ.
ದಮನ ಅಂದ್ರೆ?
ಮುಖ್ಯವಾಗಿ ಮೀಸಾ ಮತ್ತೆ ಡಿಐಆರ್ ಅಂತ ಕಾನೂನುಗಳನ್ನ ಬಳಸಿ ಜನರನ್ನ ಬಂಧಿಸಿದ್ದು.
ಮೀಸಾ ಅಂದ್ರೆ Maintenance of Internal Security Act ಅಲ್ವಾ?
ಹೌದು. ಇದರ ವಿಶೇಷತೆ ಏನಂದ್ರೆ, ಯಾವುದೇ ವಿಚಾರಣೆ ಇಲ್ಲದೆ, ಆಕ್ಚುಲಿ ಕೇವಲ ಸಂಶಯದ ಮೇಲೆ ಯಾರನ್ನ ಬೇಕಾದ್ರೂ ಸರ್ಕಾರ ಬಹಳ ಕಾಲ ಜೈಲಲ್ಲಿ ಇಡ್ಬೋದಿತ್ತು.
ಅಯ್ಯಯ್ಯೋ, ವಿಚಾರಣೆನೇ ಇಲ್ವಾ?
ವಿಚಾರಣೆನೇ ಇರ್ಲಿಲ್ಲ. ಸಾವಿರಾರು ಜನರನ್ನ ಹೀಗೆ ಬಂಧಿಸಿದ್ರು ಅಂತ ವರದಿಗಳಿದೆ.
ಅಬ್ಬಾ, ಒಂದು ಕಡೆ ಇಷ್ಟು ಗುಪ್ತವಾಗಿ ಹೋರಾಟ ನಡೀತಾ ಇದೆ, ಇನ್ನೊಂದು ಕಡೆ ಇಂತಹ ಕಠಿಣ ಕ್ರಮಗಳು.
ಅದೇ ತಾನೇ. ದೌರ್ಜನ್ಯಗಳು ಪುಸ್ತಕದಲ್ಲಿ ಬರುವ ಚಿತ್ರಹಿಂಸೆಯ ವಿವರಗಳಂತೂ ನಿಜಕ್ಕೂ ಆಘಾತಕಾರಿ.
ಚಿತ್ರಹಿಂಸೆ ಎಂಥದ್ದು?
ಕಾರ್ಯಕರ್ತರು, ವಿದ್ಯಾರ್ಥಿಗಳು ಇವರ ಮೇಲೆ ನಡೆದಿದೆ ಅಂತ ಹೇಳಲಾಗುತ್ತೆ. ಉದಾಹರಣೆಗೆ ರೋಲರ್ ಟ್ರೀಟ್ಮೆಂಟ್ ಅಂತ.
ರೋಲರ್ ಟ್ರೀಟ್ಮೆಂಟ್ ಅಂದ್ರೆ?
ಅಂದ್ರೆ ವ್ಯಕ್ತಿಯ ಕಾಲುಗಳ ಮೇಲೆ ಒಂದು ಭಾರವಾದ ಮರದ ರೋಲರ್ ಇರುತ್ತಲ್ಲ, ಅದನ್ನ ಆಡಿಸೋದು, ಅರೆಗಲ್ಲಿನ ತರ.
ಓಹೋ ದೇವ್ರೆ!
ಆಮೇಲೆ ವಿಮಾನ ಚಿತ್ರ ಅಂತ ಒಂದು, ಅಂದ್ರೆ ತಲೆ ಕೆಳಗಾಗಿ ನೇತು ಹಾಕಿ ಹೊಡೆಯೋದು, ಬಂದೂಕಿನ ಬಟ್ನಿಂದ ತಿವಿಯೋದು, ಇಂತಹ ಅಮಾನವೀಯ ರೀತಿಗಳು.
ಕೇಳೋಕೇನೆ ಭಯ ಆಗತ್ತೆ. ಇದರಲ್ಲಿ ವೈಯಕ್ತಿಕ ಕಥೆಗಳೇನಾದ್ರೂ ಇವ್ಯಾ?
ಹ್ಮ್ ಬಹಳಷ್ಟು ಇವೆ. ಒಬ್ಬ ವಿದ್ಯಾರ್ಥಿ ಆ, ಯದುನಂದನ ಅಂತ, ಗಣಪತಿ ಹೆಗಡೆ ಅನ್ನೋ ಯುವಕ ದೇಶವೇ ಬೇಕು, ಅಮ್ಮನೇ ಬೇಕು ಅಂದ ಅಂತ ಒಂದು ಕಥೆ ಇದೆ.
ಹ್ಮ್.
ಆಮೇಲೆ ಜಯದೇವ ಪೂಜಾರ ಅನ್ನೋರು ಪೊಲೀಸ್ ಸ್ಟೇಷನ್ ಗೋಡೆ ಮೇಲೆ ತಮ್ಮ ರಕ್ತದಲ್ಲೇ ಘೋಷಣೆ ಬರೆದ್ರು ಅಂತ.
ನಿಜವಾಗ್ಲೂ?
ಭೂಗತ ಕಾರ್ಯಕರ್ತ ಗೋಪಾಲ ಭಟ್ಟ ಕೆರೆಕೋಣ, ಹೀಗೆ ಅನೇಕರ ಅನುಭವಗಳು ಆ ಕ್ರೌರ್ಯಕ್ಕೆ ಸಾಕ್ಷಿಯಾಗಿವೆ.
ಇಷ್ಟೆಲ್ಲ ಚಿತ್ರಹಿಂಸೆ ನಡೀತಾ ಇದ್ರು ಜನ ಸುಮ್ನಿದ್ರಾ?
ಅಥವಾ ಇಲ್ಲ, ಅದೇ ಇದರಲ್ಲಿರೋ ಒಂದು ವಿಶೇಷ ಅಂಶ. ಅಷ್ಟೊಂದು ಹಿಂಸೆ, ಭಯ ಇದ್ರೂ ಕೂಡ ಎಷ್ಟೋ ಜನ ಬಾಯ್ ಬಿಡ್ಲಿಲ್ಲ ಅಂತ ವರದಿಯಾಗಿದೆ.
ಹೌದಾ?
ಹೌದು, ಮಾಹಿತಿ ಕೊಡೋಕೆ ನಿರಾಕರಿಸಿದ್ರು. ಅಷ್ಟೇ ಅಲ್ಲ, ಭಾರತ್ ಮಾತಾ ಕಿ ಜೈ, ಸತ್ಯಮೇವ ಜಯತೆ ಅಂತ ಘೋಷಣೆ ಕೂಗ್ತಾ ಇದ್ರು ಅಂತ ಪುಸ್ತಕದಲ್ಲಿ ದಾಖಲಾಗಿದೆ.
ಅದ್ಭುತ ಧೈರ್ಯ.
ಹೌದು, ಅದು ಪ್ರತಿರೋಧದ ಇನ್ನೊಂದು ಮುಖ. ದೈಹಿಕ ಹಿಂಸೆಯ ನಡುವೆಯೂ ನೈತಿಕ ಸ್ಥೈರ್ಯ ಕಳ್ಕೊಳ್ಳಿಲ್ಲ ಅನ್ನೋದು.
ಹಾಗಾದ್ರೆ ಈ ಎರಡು ಪುಸ್ತಕಗಳನ್ನ ಒಟ್ಟಿಗೆ ನೋಡಿದಾಗ ನಮಗೇನ್ ಕಾಣಿಸುತ್ತೆ? ಒಂದು ಕಡೆ ಸಂಘಟಿತ ಪ್ರತಿರೋಧ, ಇನ್ನೊಂದು ಕಡೆ ಅಷ್ಟೇ ತೀವ್ರವಾದ ದಮನ.
ಹೌದು, ದಮನ ಎಷ್ಟೇ ಕ್ರೂರವಾಗಿದ್ರೂ ಪ್ರತಿರೋಧ ನಿಲ್ಲಿಲ್ಲ. ಬಹುಶಃ ಅದು ಇನ್ನಷ್ಟು ಗಟ್ಟಿಯಾಯಿತು, ಬೇರೆ ಬೇರೆ ರೂಪಗಳನ್ನು ಪಡ್ಕೊಳ್ತು ಅನ್ನೋದು ಇದರಿಂದ ಗೊತ್ತಾಡುತ್ತೆ.
ಆ ಕಾಲದಲ್ಲಿ ಮುಚ್ಚಿಹಾಕಲು ಪ್ರಯತ್ನಿಸಿದ ಇಂಥ ಘಟನೆಗಳನ್ನ, ಅನುಭವಗಳನ್ನ ದಾಖಲಿಸಿದ್ದು ಈ ಪುಸ್ತಕಗಳ ದೊಡ್ಡ ಕೊಡುಗೆ ಅಲ್ವಾ?
ಖಂಡಿತವಾಗಿಯೂ. ಇದು ಕೇವಲ ಕರ್ನಾಟಕದ ಕಥೆಯಲ್ಲ, ಅಧಿಕಾರ ಮತ್ತು ಸಾಮಾನ್ಯ ಜನರ ಪ್ರತಿರೋಧದ ನಡುವಿನ ಒಂದು ನಿರಂತರ ಹೋರಾಟದ ಚಿತ್ರಣ ಇದು.
ಹ್ಮ್ ಈ ಚರ್ಚೆಯ ಕೊನೆಯಲ್ಲಿ ಒಂದು ಯೋಚನೆ ಮೂಡುತ್ತೆ. ನಾವೆಲ್ಲ ಇತಿಹಾಸವನ್ನ ಕೇವಲ ಸಾರಾಂಶವಾಗಿ, ದಿನಾಂಕಗಳಾಗಿ ಓದ್ತೀವಿ.
ಹೌದು.
ಆದರೆ ಹೀಗೆ ನಿರ್ದಿಷ್ಟ ಘಟನೆಗಳ, ವೈಯಕ್ತಿಕ ಅನುಭವಗಳ, ಆ ನೋವು, ಆ ಧೈರ್ಯದ ಕಥೆಗಳನ್ನು ಕೇಳಿದಾಗ ನಮ್ಮ ತಿಳುವಳಿಕೆ ಮೇಲೆ, ನಮ್ಮ ಸಂವೇದನೆ ಮೇಲೆ ಅದು ಹೇಗೆ ಪರಿಣಾಮ ಬೀರಬಹುದು? ಯೋಚಿಸಬೇಕಾದ ವಿಷಯ ಅಲ್ವಾ?
ಹೌದು, ಖಂಡಿತ. ಅದು ಇತಿಹಾಸವನ್ನ ಹೆಚ್ಚು ಮಾನವೀಯವಾಗಿಸುತ್ತೆ.